ಹೂವಂದ್ರೆ ಹೆಣ್ಣಿಗೆ ಇಷ್ಟ, ಹೆಣ್ಣಂದ್ರೆ ಗಂಡಿಗೆ ಇಷ್ಟ, ಹೆಣ್ಣೊಳಗ ನೀನ ಇಷ್ಟ, ಬೀಳುದಂತ ಬಾಳ ಕಷ್ಟ. ಜಿಗಿ ಅಂದ್ರ ಜಿಗಿತೀನಿ ಫಸ್ಟ, ಹತ್ತಿ ನಾನು ಗೋಳ ಗುಮ್ಮಟ, ನಿನ್ನ ಬಿಡುದುಲಂತ ಒಟ್ಟ ಗ್ವಾಡಿ ಮ್ಯಾಗ ಇಟ್ಟಿನಿ ಬಟ್ಟ. ಏ ಪ್ರೀತಿ, ನಿನ್ ಮ್ಯಾಗ ಇಟ್ಟಿನಿ ನಂದೆಲ್ಲ
ಏನ
ಮನಸ್ಸು ಮನಸ್ಸು.
ಅಲ್ಲೇ ಇಟ್ಟು ಜಂಗ್ ಹಿಂಗ್ ಹಚ್ಚಿ ಅದು ಮನಸ್ಸ
ಏನದ ಹಿಂಗಂದೆ? ಏ ಜಂಗ್ ಹಿಂಗ ಹತ್ತಲ್ಲ ಅದು. ಹಾಟ್ ಅವ್ರ ಯಾರ? ನೀನ. ನೀ ಅಂದ್ರೆ ನನ್ನ ಹಾಟ್. ನೀ ಯಾರ? ನಮ್ಮ ಮಾವನ ತಮ್ಮನ ಮಗಳ, ಮಾವನ ಮಗಳದಿ. ಮತ್ತು ನಿನ್ನ ಕಾಲ ನಾನು ಯಾರಿಗೆ ಕಾಡ್ಬೇಕು ಹೇಳ?
ನೋಡ ಮತ್ ಹಾಟ್ ಕಿತ್ತ ನೆಲಗಿಲಿಗೆ ಬಿದ್ದಿತ್ತು.
ಏ ಹಾಟ್ ನೆಲಕ್ಕೆ ಬೀಳುದು ಒಂದ, ನೀ ಬೀಳುದು ಒಂದ. ಈಗ ನೀ ಬರೇ ಹಿಂಗ ಗಾಳಿ ಮಾತು ಬಿಡಾಕು ಏನ್ರ ನನಗೆ
ಏನ
ಏನಂದ್ರೆ ಏನು? ವರ್ಷ ಆದ್ ನಿನ್ನ ಬೆನ್ನತ್ತಿ ನಾವು ನಿನ್ನ ಕೆಲಸ ಇದ ಕೆಲಸ ನಂದ.
ಎದಕ್ ಬೆನ್ನತ್ತಿ? ಕೆಲಸ ಇಲ್ಲೇನ?
ನೀ ಹೂ ಅನ್ನು ಮಟ್ಟ ನಾ ಬಿಡುವುದೇ ಇಲ್ಲ. ಈಗ ಜಾಸ್ತಿ ಮಾತು ಬೇಡ. ಒಟ್ಟ
ಏನ್ ಒಟ್ಟ ನಿನಗ
ನಾನು ಲಗ್ನ ಹಾಕಿಲ್ಲ. ಆಗ
ಮುಗತಿ ನೋಡಿ ನಿಂದ.
ಮೂತಿ ತೊಗೊಂಡು ಏನು ಮಾಡ್ತಿ? ಏನಾಗೈತಿ ಈ ಪೇಸ್ಕಟ್ಟಿಗೆ? ಏನಾಗೈತಿ ಹೇಳು? ಏನಾಗೈತಿ? ಎಲ್ಲ ಸಾಮಾನು ಶುದ್ಧ ಅದಾವ, ಇರಲ್ಲೇ ಅದಾವ.
ಹೋಗಾಗ ಮಾಡಕ್ ಕೆಲಸ ಇಲ್ಲ ನಿನಗೊಂದು, ನನಗೂ ಕೆಲಸ ಇಲ್ಲೇನ? ನಿನ್ಗೆ ಯಾಕ ಮದ್ವಿ ಆಗ್ಲಿಲ್ಲ?
ಹಂಗೆ ಮತ್ತೆ ಯಾರ ಮದುವೆ ಹಾಕಿನಿ?
ನಾನು ಇಷ್ಟ ಬಂದರಿಗೆ ಆಗ್ತೀನ, ಅದನ್ ಕೇಳ್ತೀನಿ. ನೀ ಯಾರ?
ನಾ ಯಾರು ಗೊತ್ತಿಲ್ಲ? ಕಾಸ ನಿನ್ನ ಮಾವ, ನಮ್ಮ ಮಾವನ ತಮ್ಮನ ಮಗಳಿದ್ದೀನಿ. ಮತ್ತು ನನ್ನ ವಾಲಿದ್ರೆ ಹ್ಯಾಂಗ ಬೆಲೆ?
ಹೋಗ ಮಾವತ್ ಮಾವ್ ಮಂಗ್ಯಾನ್ ಮಾರ್ಯಾವ ಹೋಗಡೆ.
ಇವನು ಹತ್ತು ಏರಿಕೆ ಜಂಪರ್ ಮೇ ಬಂಪರ್ ಬಿಡುದಿಲ್ಲ ನೀನು. ಬೆಕ್ಕ ಬ್ಯಾರೆ ಅದ. ಏಕ್ ಮಾರ್ದು ತುಕಡ ನಿನ್ ಬಿಟ್ರೆ ಜಾತಿ ಮಗನ ಅಲ್ಲ, ನೋಡ್ಕೋತೀನಿ ನೀನು.
ಬರ ಬಾಳಿಕೆ ಪಡ ನೋಡೋದೇ ಆಯ್ತು, ಒಂದನು ಬಾಳಿಕೆ ತಿಂದಿಲ್ಲ. ಈಗ ನಾನು ಬಾಳಿಕೆ ತಿನ್ನಂಗ ಅನ್ಸಾತೈತಿ, ನೋಡ್ತೀನಿ ಯಾವ ಹಣ್ಣಾಗ್ಯಾವನ್.
ಗಂಡ್ಮಕ್ಳಿಗೂ ಬೇಕ ಬಾಳಿಕಾಯಿ, ಹೆಣ್ಮಕ್ಳಿಗೂ ಬೇಕ ಬಾಳಿಕಾಯಿ.
ಹೆಣ್ಮಕ್ಳಿಗೆ ಮೊದಲು ಬೇಕಾ?
ಶುಕ್ರವಾರ ಒಪ್ಪತ್ತ ಬಾಳಿಕೆ ಬೇಕಾ ಅವ್ರಿಗೆ?
ಏ ಪ್ರೀತಿಯ, ಎಟ್ರ ಹುಡ್ಕ್ಯಾಡ್ಬೇಕು ನೀನ?
ಏಕ
ಹುಡ್ಕ್ಯಾಡಿ ಹುಡ್ಕ್ಯಾಡ ಸತ್ತಿದ್ನ.
ನೀ ಯಾಕೆ ಸಾಯ್ತಿದಿ?
ನೀನು ಹುಡ್ಕ್ಯಾಡುವಾಗ ಆ ಕಡೆ ಎಲ್ಲ ಹೋಗಿ ಬಂದೆ, ನೀ ಇಲ್ಲಿದಿ ಏನ್ ಮಾಡತ್ತಿ ಇಲ್ಲಿ?
ನಾ ಬಾಳಿಕೆ ನೋಡತ್ತೀನಿ ಹಣ್ಣಾಗ್ಯದೇನಂತಂದು.
ಏ ಅವು ಇಟಿ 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 ಎಳಿ ಬಾಳಿಕೆ ಅದಾವ, ದಮ್ಮ ದಮ್ಮನ್ ಬಲ್ತಿದ್ ಬಾಳಿಕಾಯಿ ನೋಡ.
ಬಲ್ತದ ಬಾಳಿಕೆ ಇನ್ನ ಸಣ್ಣ ಅದಾವ ಬಾಳಿಕೆ.
ಅವು ಸಣ್ಣದ ಅದಕ್ಕೆ ಗಂಟು ಬಿದ್ದಿ ಮತ್ತೆ ಹೋಗಿ ನಮ್ಮಲ್ಲಿದ ಬಾ ಇಲ್ಲಿ ಮನಗನ್ ಬಲ್ತಿದ್ ಬಾಳಿಕೆ ಅದಾವ ನಮ್ಮ ತೋಟದಾಗ.
ಬ್ಯಾಡ್ ಬ್ಯಾಡ್ ನನಗೇನ, ನಾ ನಮ್ಮ ಹೊಲ್ದಾಗಿಂದ ತಿನ್ನಕಿನ, ನಿಮ್ ಹೊಲ್ದಾಗಿಂದ ಬ್ಯಾಡ್ ನನಗ.
ನಿನಗೆ ಬಾಳಿಕಾಯಿ ತಿನ್ನಿಸ್ಬೇಕಂತ ಆಸೆ ಭಾಳ ಆಗೈತಿ ನನಗೆ.
ನಾವ್ ಅಲ್ಲ,
ಮತ್ತೆ ಬಾಳಿಕಾಯಿ ಗಂಟು ಬಿದ್ದಿಲ್ಲ, ಸಣ್ಣ ಸಣ್ಣ ಈಟೀಟ ಬಾಳಿಕಾಯಿ ಗಂಟು ಬಿದ್ದಿ.
ಅದು ನನ್ ಇಷ್ಟ, ನೀ ಏನ್ ಕೇಳ್ತಿ? ಈಗ ಅವಾಗ ತಲ್ಲಿ ತಿಂದ ಹೋಗ್ಯಾನ, ಈಗ ನೀನು ತಿಲ್ಲಾಕ್ ಬಂದೆ ನನಗ?
ಅವ ತಿಂದ ಅವನು ಬಾಯ ಕೆರುಡು ಯಾ ಮಂಗ ಮಗ ಅವ?
ಹಾ ಮತ್ತ ಆ ದೊಡ್ಡ ಮಾವ, ಈಗ ನೀವು ಬಂದಿ ಸಣ್ಣ ಮಾವಾಗಿ.
ಅವ್ ಬಂದ ನಾವು
ಹಾ ಮತ್ತ ನಿಮ್ಗಿಬ್ಬರಿಗೆ ಮಾಡಕ್ ಕೆಲಸ ಇಲ್ಲ, ನನ್ ಜೀವ ತಿಂದ ಜೀರ್ಗರಿ ಆತಿರಿ ನೀವು.
ಅವು ಒಟ್ಟು ಸಲಿಗೆ ಕೊಡಬೇಡ ಮತ್ ನೀ.
ಮತ್ ನಿನಗ್ ಕೊಡ್ಲೇನ್ ಸಲ್ಗಿ?
ಅವ್ನ ಚಪ್ಪಲಿ ಬಿಡಿ.
ಮತ್ ನಿನಗ ಎದ್ರಲಿ ಬಿಡಿಲಿ?
ಮೊನ್ನೆ ನಾನು ನಾ ಏನ್ ತೆಗಿದೀವಿ ಹಂಗೆಲ್ಲ ಮಾತಾಡಬಾರ್ದು ನೀ.
ನಿನಗ ಏನ್ ತೆಗಿದ್ದೀನಿ? ನಾ ಹೇಳ್ದೆ ನಿನಗ ಹಾಕ್ತೀನಿ ತಂದ. ನಿನ್ನ ಮಾರಿ ನೋಡ್ಕೊ, ನಿನ್ನ ಕರಿ ಮಾರಿ ಅವನೇ ಹೋಗಿಲ್ಲ ಇಲ್ಲದ.
ನಾವು ಕರಿ ಮಾರಿದ್ರೆ ಏನಾಕತಿ? ಅದಕ್ಕೇನಾಕತಿ?
ಮಾರು ನಿನ್ ಮಾರಿ ಮಣ್ಮುಖ ಹಾವಾಗಿ ಸರಿ ಕಡೆ.
ನೀ ಮಾಡಿದ್ರೆ ಹಂಗ್ಲ ಮತ್ತೆ ಈಗ ಲಗ್ನ ಮಾಮ ಎಲ್ಲ ಹೇಳ ನನ್ಗೆ ಆತಿನ ಹೇಳ್ಯಾಳ.
ಮಾಮ ಹೇಳನ?
ಮಾಮನ ನಮ್ಮ ಆತಿನ ಹೇಳ್ಯಾಳು.
ಮಾಮಗೆ ಕಟ್ಕೊ ಹೋಗ್ ಸರಿ ನೀ ಇಲ್ಲಿದ ಹದಿ ಬಿಡು, ನನಗ್ ಹೋಗ್ತೀನ.
ನೀ ಹಿಂಗ್ ಮಾ ನೀ ಏಸಲ ಮಾಡ್ತಿ ಮಾ ನೀ ನಾ ಲಗ್ನ ಐತ್ ನಿಂದ.
ನೀ ನಿನ್ ಮದ್ವೆ ಆಗ್ತೀನಿ ತಲೆ ಅಂತ ತೆಗೆದು ಬಿಡು. ನಿನ್ ಮಾರಿ ನೋಡ್ಕೊಂಡ್ ನಿನ್ ಜರ ಕನ್ನಡಿ ಒಳಗ್ ನಿಂತು ನೋಡ್ಕೊಂಡ್ ನೀನ್ ಹೇಳ ನನಗ.
ಅಯ್ಯೋ ನಾ ಅತ್ತಿಗೆ ಹೇಳ್ತ ನಾನು ಹೋಗಿ ಈಗ ಅತ್ತಿಗೆ ಹೇಳ್ತನ ಹಿಂಗೆ ಹಿಂಗೆ ಕತ್ತಿಗೆ ಮಾತಾಡ್ಲಾತ ಅಂತ ಹೇಳಿ.
ಯಾಕೆ ಹೇಳ್ತಿ? ಆತಿ ಸಾತಿ 3 ವರ್ಷ ಆಯ್ತಲ್ಲ, ಯಾರಿಗ್ ಹೇಳ್ತಿ?
ನಮ್ಮ ಅತ್ತಿಗೆ
ತಲೆದ ಐತಿಲ್ಲ ನಿಂದ?
ಆ ಚಾತ್ರ ಏನತ್ತ ಆ ಚಾತ್ರ ಏನತ್ತ ಆಕಿ ಇದನ್ ಕಡೆ ಹಚ್ತಾನ ಫೋಟೋಕ್ಕ ಫೋಟೋಕ್ಕ ಹಚ್ಚಿ ಬೇಡ್ಕೋತಾನ.
ಹಚ್ಚ ಹೋಗ್ ಹೋಗ, ಹಚ್ಚ ಹೋಗ್ ನಿಂದು ಕುಂದ್ರ ಸಂಗೆ ಫೋಟೋ ಬಾಜು ಹೋಗ
ಕೆಮ್ಮತ್ತ ಇಲ್ಲ ನೋಡಿ ಒಟ್ಟ.
ನಡ. ಬಂದಾನಿಲ್ಲ ಅಳಗಾಡ್ಕೋತ ಹಾಕ್ತೀನಿ ತಂದ್ ಮಾರಿ ನೋಡ್ ಮಾರಿ.
ಛೇ, ಅವ್ನು ಒಂದೊಂದ ಕಾಡ್ತಿರಲ್ಲ ಮೊದಲ. ನಾವು ನಮಗ ಚಿಂತೆ ಐತೈತಿ, ಒಂದೊಂದ ಕಾಡ್ತಾನ ನೋಡ. ಅವನು ಕೇಳ್ಬಿಡ್ತಾನೆ ಇವತ್ತು ಮಾವನ ಏನ್ರ ಅಲ್ಲಿ ಆಟ ತೆಗದಾನ. ಮಾಮ ಮಾಮ
ಯಾರಿಗ್ ಹೋದ್ರಾತಿ?
ಮಾಮ ಇಲ್ಲನ?
ಮಾಮ ಇಲ್ಲ.
ಮಾಮ ಇಲ್ಲ
ಇಲ್ಲ,
ಎಲ್ಲಿಗೇನ?
ಊರಾನ್ ಮನಿಗ್ ಹೋಗ್ಯಾನ. ಎದಕ್ಕ?
ಏ ಮತ್ತೆ ಏನಿದೆ ನಾವು ಅದಕ್ಕೆ ನಾ ಇವತ್ತು ಕಡಿಕ್ ಏನಾಕತ್ತ ಕೇಳಾಕತ್ ಬಂದನ ಮಾವನ.
ಏನ್ ಕೇಳಾಕ್ ಬಂದಿ
ನೀನು ಕೊಡತ್ ಕೇಳಾಕ ಮತ್ತೇನ?
ನೀನು? ಏನ್ ಬರೇ ಅದೇ ಇರ್ತೈತಿ ನಿಮ್ ತಲ್ಯಾಗ, ಇಬ್ಬರ ತಲ್ಯಾಗ.
ಏ ನನಗ ಮಕ್ಕೊಂದ್ರ ನಿದ್ದೆ ಎತ್ತೋಲ್ದು, ಕೂತ್ರ ಸಮಾಧಾನ ಆಗೋಲ್ದು, ಹೊಟ್ಟೆ ಹಸಿವಲ್ದು, ನನಗೆ ಒಟ್ಟ ಹಾಸಿ ಹಿಡಿದು ಬಿಟ್ಟಿನ ಒಟ್ಟ. ಅದಕ್ಕೆ ಕೆಟ್ಟಾಗಿ ಮಾವನ್ ಕೇಳ್ಬೇಕಂತ ಬಂದಿನಿ. ಮಾವು ಇಲ್ಲ ಅಂತ ಹೇಳ್ತಿಲ್ಲ ನೀ ಮತ್ತೆ.
ನಿನಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ನಾನ್ ನಿನ್ ಮದ್ವಿ ಮಾಡ್ಕೊಳಲ್ಲ ತಂದ್.
ಏ ಚಿನ್ನ, ಹಿಂಗ ಯಾಕೆ ಮಾಡ್ತಿ ಈಗ ನೋಡ, ನೀ ನಾನು ಲಗ್ನ ನಿನ್ನ ಬಂಗಾರದಂಗ ನೋಡ್ಕೋತೇನೆ. ರಾತ್ರಿ ಆಟ ಕಾಡ್ತಾನೆ, ಹಗಲ್ ಕಾಡೋದಿಲ್ಲ, ಹಗಲ್ ಕೈ ಬಿಟ್ಟು ಆಡ್ತಾನೆ. ನಿನಗೆ ಅಡಿಗೆ ಮಾಡ್ತೀನಿ, ಕಸ ಹುಡುಕ್ತೀನಿ, ಮುಸ್ರಿ ತೊಳಿತೀನಿ, ಎಲ್ಲ ಮಾಡ್ತೀನಿ. ಒಟ್ಟ ನಿಂದ ಏನೂ ಇಲ್ಲ. ಸೋಮ ಊಟ ಮಾಡೋದು, ಆರಾಮ್ ಮಾಡ್ಕೊಳ್ಳೋದು, ಊಟ ಮಾಡೋದು, ಆರಾಮ್ ಮಾಡ್ಕೊಳ್ಳೋದು. ಇಂಥ ಜೀವನ ಯಾರಿಗೆ ಸಿಕ್ಕಿತ್ತು?
ಯಾ ಅಟ್ಟ ತಲೀರೆ ಕೆಡ್ಸ್ಕೊಂಡಿ ನನ್ ಬಗ್ಗೆ ಹೇಳ ನನಗ್.
ನೀ ನನಗೆ ಒಟ್ಟು ಬೇಕು ನೋಡಪ್ಪ, 12 ಮಾತಿಲ್ಲ.
ನೀನು ಬೇಕತ್ತಿ, ಈ ಕಡೆ ಸಣ್ಣ ಮಾಮನೂ ಬೇಕತ್ತಾನ. ನಾ ಯಾರಿಗ ತುಂಬಲ್ ಹೇಳ.
ಸಣ್ಣ ಮಾಮ ಯಾರ?
ಅವ ಸಣ್ಣ ಮಾಮ.
ಅವ ಅವನು ಬೆಣ್ಣತ್ತೇನ?
ಹಾ ಹಾ
ಏ ಅವನಿಗೆಲ್ಲ ಸಲಿಗೆ ಕೊಡ್ಬೇಡ ನೀ.
ಮತ್ ನಿನ ಕೊಡ್ಲೇನ್ ಸಲ್ಗಿ?
ನೀನು ನಮ್ಮ ಅವನ ತಮ್ಮನ ಮಗಳ. ನಮ್ಮವ್ವ ತಿರ್ಕೊಂಡಾಳ. ನಮ್ಮವ್ವ ಏನಂದಾಳ, ಸಾವು ಮುಂದೆ ನಿಮ್ಮ ಅಪ್ಪನ ಕಡೆದ ಮಾತು ತಗೊಂಡಾಳ.
ಏನತ್ತ?
ನಿನ್ನ ಮಗಳ ನಾನು ನಿನಗೂ ಒಂದೇ ಹೆಣ್ಣ, ನನಗೂ ಒಂದೇ ಗಂಡ, ನಿನ್ನ ಮಗಳು ನನ್ನ ಮಗ ಕೊಡ್ಬೇಕಂತ ಹೇಳ್ಯಾಳ. ನಾವು ನಿಮ್ಮ ಅಪ್ಪ ಹೂ ಅಂದಾನ. ಮತ್ತೆ ಹೊಳಿ ಬಿದ್ದನ, ಈ ಚೆನ್ನ ಹಂಗೆ ಅನ್ಬೇಡ ನೀ.
ನಾ ಹ್ಞೂ ಅಂದಿನಿ.
ಒಟ್ಟೆ ನಮ್ಮ ತಂದೆ ಮಗಳು ಬೇರೆ, ನೀ ಒಟ್ಟು ಹೂವನ ಎಲ್ಲ ಇಟ್ಟೆ ಮಾಡಿದ್ರೆ ಯಾಕೆ ನೀ ಯಾಕೆ ಒಲೆ ಐತಿ?
ಮತ್ ನಾ ಏನ್ ಹೇಳತ್ತೀನಿ? ನಮ್ಮ ಅಪ್ಪಗೆ ಕಟ್ಕೋ, ನಮ್ಮ ಅಪ್ಪ ಅಂದಾನಿಲ್ಲ, ನಮ್ಮ ಅಪ್ಪನೇ ಕಟ್ಕೋ.
ಏ ಅದೇ ಅದು ನನಗೆ ಆಗ್ಲಾರ್ದ ಹೇಳ್ಬೇಡ. ಈಗ ನಿನಗೆ ಅವ ಗಂಟೆ ಬಿದ್ದಾನ, ಈಗ ಅವನು ಏನು ಮಾಡಿ ಹೇಳ.
ಹ್ಞೂ
ಅವನು ಒಟ್ಟ ಇದು ಅದರ ಸರಿಬೇಕು, ನಾರ ಸರಿಬೇಕು, ಒಂದು ಆಗಬೇಕು.
ನಾ ಹೇಳಿದ್ ಮಾಡ್ತೆ
ಹ್ಞೂ ಹೇಳ, ಏನು ಮಾಡ್ತಾನೆ?
ನೋಡ.
ಹ್ಞೂ ಹೇಳ,
ಆದ್ರೂ ಬಗೆಹರಲ್ಲ, ಮಾಡ್ದೆ ಆಗೋದಿಲ್ಲ ನೋಡ.
ಏನು ಮಾಡಿ? ಹಾಂ
ಮಾಮ, ನೀ ನನ್ನ ಮದುವೆ, ನಿನಗೆ ಮದುವೆ ಆಗ್ಬೇಕಂದ್ರ ನಾ ಹೇಳಿದ್ ಮಾಡ್ತಿ?
ಏ ಮಾಡ್ತಾನ, ನೀ ಇಟ್ ನಕ್ರ ಸಾಕು, ನಂದೆಲ್ಲ ಕುಲ್ಲಣಾಕತ್ತೆ.
ಅವ್ನ್ದು ಹೋಗಿ ಕಾಲ್ ಮುರಿದು ಬಾ ಹೋಗಿ.
ಹೌದಾ?
ಹಾ ಜೀವ ಏನ್ ಬೇಡ, ಒಂದ್ ಕೈ ತೆಗಿ, ಒಂದ್ ಕಾಲ್ ತೆಗಿ ಸಾಕ.
ಜೀವ ಹೊಡಿತೀನಿಲ್ಲ, ಬ್ಯಾಡ ಮಾ ಜೈಲಿಗೆ ಹೋಗೋದಾಕೈತಿ. ಹ್ಞೂ ಒಟ್ಟು ಅವ್ನು ನಿನ್ನ ಸನೆ ಬರಬಾರ್ದಿಲ್ಲ.
ಹಾ ಬರ್ಬೇಡ.
ಅಟ್ ಮಾಡಿದ್ರೆ ನೀನು ನನ್ನ ಲಗ್ನ ಹಾಕಿಲ್ಲ.
ಹಾ ಆಗ್ತೀನಲ್ಲ, ಪ್ರಾಮಿಸ್ ಬೇಡ, ಆಗ್ತೀನಿ
ಹಾಂ ಪ್ರಾಮಿಸ್? ಕೈಯರ ಮುಟ್ಟ ಸನೇಕ ತೊಗೊಂಬ.
ಆಗ್ತೀನಿ. ನನ್ನ ಮೇಲೆ ಸಸಲ ಅಂದ್ ಹೋಗ್, ಬೇಡ ಹೋಗ್, ನಾ ಆಗೋದಿಲ್ಲ ಹೋಗ್.
ಅವನ ಮುಟ್ಟಿದ್ರೆ ಮಾತ್ರ ನನ್ನ 3 ತಿಂಗಳು ಜಗದ ಗಾಡಿ ಅದು.
ಎಲ್ಲಿ ಹೇಳ, ಎಲ್ಲಿ ಆಗೋದಿಲ್ಲ ಹೇಳ, ನಾನು ವಿಶ್ವಾಸ ಇಲ್ಲ.
ಅವನಿಲ್ಲ, ಅವನು ಒಂದು ಗತಿ ಕಾಣಿಸಿ ಬರ್ತ ನೋಡ.
ಹಾ
ಹಾಂ ಬರ್ಲಾ?
ಹಾ ಹೋಗ್.
ಅಲ್ಲ, ಅವನ ಕೈಯರ ಕಾಲರ ತೆಗೆದು ಬಂದಾಳಿಕ್ಕಿ, ತೆಗೆದ್ರೆ ಮಾತು ನಾ ಜೈಲಿಗೆ ಹೊಕ್ಕಿನಿ. ಇಲ್ಲ ಒಟ್ಟು ಅವನ ಇದ್ರಾಗ ಶಕ್ತಿಗಿಂತ ಯುಕ್ತಿ ಮೇಲೆ ಒಟ್ಟು ಅವ್ನು ಹೆಂಗಾರ ಮಾಡಿ ಒಲ್ಲೆ ಅನಿಸ್ತೀನಿ. ಒಟ್ಟು ಅವನು ಈಗ ಈ ಹುಡುಗಿ ಸನಿಯಾಗ ಬರಬಾರ್ದು, ಹಂಗೆ ಮಾಡ್ತಾನೆ. ಇದ್ರಾಗೇನ್ರ ತಲೆ ಓಡ್ಸುನ್ ಹುಚ್ಚರಗತೆ ಮಾಡಿದ್ರೆ ತೆಗದಲ್ಲ.
ಇವತ್ತು ಏನಾಕದೆ ಅಲ್ಲಿ ಇವತ್ತ ಬಿಡಂಗ ಇಲ್ಲ ನಾ. ಇವತ್ತ ಹೇಳೋದೊಂದು ಮಾಡೋದು ಇದೊಂದು ಮಾಡೋದು ಅಂದ್ರೆ ನಮಗೆ ಕಿಮ್ಮತ್ತಿಲ್ಲ. ಒಳಗೆ ಕೂತಿರ್ಬೇಕವ. ಏ ಮಾ ಮಾ
ಯಾ ನಾಯಿ ಒದರ್ಲತ್ತತಿ?
ನಾ ಇಲ್ಲ,
ನೀನು ಬಂದೆ ಅಪ್ಪ?
ನಾ ನಾಯಿಗಿದ್ದ ಕಾಣತ್ತ ನಿನಗ.
ನೀ ಯಾಕೆ ಒದಾಡತಿ ಹಿಂಗ್ ಮನಿ ಮುಂದೆ ಕೂತ? ಅಪ್ಪ ಇಲ್ಲ, ಎದಕ್ ಕುದಿಗೆ ಬರ್ತೈತಿ?
ನಾವು ಕುತ್ತಿಗೆ ಹೋದ್ ನಮಗ.
ಅಪ್ಪ ಇಲ್ಲ, ಹೋಗ್ ಹೊರ ಹೋಗ್ಯಾನ.
ನಿಮ್ಮ ಅಪ್ಪಾಗ ನಮ್ಮ ಅತ್ತಿನ ಕೊಡ್ಬೇಕಾದ್ರೆ ನಿಮ್ಮ ಅಪ್ಪ ನಮ್ಮ ಮನೆ ಮುಂದೆ ನಾಯಿಕಿದ್ದ ನಾಯಿ ಬಿದ್ದಿದ್ದಾವಾಗ
ಅದಕ್ ನೀ ನಾಯಿಗತ್ಲಿ ಬಂದಿ ಏನ್ ನನ್ ಮನಿಗೆ? ಬಾಗಲಕ್ಕ ಯಾಕ? ಏನಾಯ್ತ?
ಮಾವ ಮಮಕರ್ ಹಿಡ್ಕೊಂಡ ನಿಮ್ಮ ಮನೆಗೆ ಬಂದ್ರೆ ನನಗೆ ನಾಯಿ ಐತೀನಿ. ನೀ 12 ಮಾತಾಡಿ ಸರ್ಕತಿಲ್ಲ ನಮಗ. ಕರಿ ಅವನ, ನಿಮ್ಮ ಅಪ್ಪ ಇಲ್ಲ ಕರಿ ಅವನ. ಆಟ ಹಚ್ಚಿರ ತಂದೆ ಮಗಳು ಕುಡ್ಕೆ ಅಂದ.
ಕಿವ್ಯಾಗ ಏನ್ ಹಳ್ಳಿಗೆ ಇಟ್ಕೊಂಡೇನ? ಅಪ್ಪ ಇಲ್ಲ ಅಂತ ಹೇಳತ್ತೀನಿ ಇಲ್ಲ ನಿನಗೆ ಕೆಲ್ಸಾತಿಲ್ಲ ನಿನಗ?
ಏ ಬಡ್ತೇ ನೀನ?
ಮತ್ತ ಹಂಗ್ಯಾಕ್ ಚಿರಾಡತಿ? ಎದಕ್ ಬಂದಿ ಹೇಳ ಈಗ ಮನಿತನ?
ನಾವ್ ಏನಾಕಾವ ಬಾಗ್ಲಕಾಯಿಲ್ಲ ಏನಿಲ್ಲ, ಬಾಗ್ಲಕಾಯಿ ಹೆಂಗ್ರ ಅವಲಕ್ಕ ಒಟ್ಟು ನಿನ್ ಲಗ್ನ ಆಗವನ.
ಬಾಗಲ ಕಾಯಕ್ ಬಂದೇನ? ನೀ ನನ್ನ ಮದುವೆ ಆಗ್ತ್ಯಾ?
ನೀನ್ ಬಿಟ್ರೆ ನಾ ಲಗ್ನ ಆಗೋರ್ ಸಾವುತ್ ಮತ್ ನಾ
ಮತ್ ಯಾವ್ದ್ರ ಮಠ ಐತಂದ್ರ ನೋಡ್ಬೇಕಿಲ್ಲ ಊರಾಗದು.
ಮಠಕ್ಕೆ ಆದ್ರೆ ಹೆಂಗ್ ನಡ್ತೈತೆ ಅವೆಲ್ಲ ನಮ್ಗೆ ಆಗುದಿಲ್ಲ. ನಿನ್ ಲಗ್ನ ಆಗವನ್ನ ಅವೆಲ್ಲ ಕೊಡ್ತೀನಿ ಅಂತ ಹೇಳೇನು ಎಲ್ಲ ಮರ. ನಮ್ಮ ಅತ್ತೆ ಇದ್ರೆ ಹಾಕಿತ್ತಿನ ಇದೆಲ್ಲ.
ಮಾಮ, ನಾ ನಿನ್ಗೆ ಮದುವೆ ಆಗ್ತೀನಿ.
ಹ್ಞೂ ಮತ್ತು ಅದಕ್ಕಲ್ಲ ನೀನು ಒಳಗೆ ಐತೆ ಎಲ್ಲ ನನಗೆ ಗೊತ್ತೈತೆ ಅದ. ನೀ ಸುಮ್ಮ ಹಂಗೆ ಇದು ಮಾಡ್ತೀನಿ, ನನಗೆಲ್ಲ ಗೊತ್ತೈತೆ.
ಆದ್ರ ನಾ ಹೇಳ್ದಂಗ ನೀ ಮಾಡ್ಬೇಕು.
ನೀ ಹೇಳ್ದಂಗ ಬೇಕಾದ ಹೇಳಿ ಇವತ್ತ, ಬೇಕಾದ ಹೇಳಿ ಗೋಳ ಗೊತ್ತ ಸಿಗಿ ಅಂದ್ರೆ ಸಿಗುತ್ತನ.
ನೋಡ ನೋಡ, ನಾ ಹೇಳ್ದಂಗ ಮಾಡ್ಬೇಕ.
ಹ್ಞೂ ನೀ ಬೇಕಾದ ಹೇಳಿ ಮಾಡ್ತನ.
ನಾ ಹೇಳ್ದಂಗ ನೀ ಮಾಡ್ದ್ರ ತಿಕ್ಕೋ, ನಾ ನಿನ್ಗೆ ಮದುವೆ ಆಗ್ತೀನಿ.
ಹಾಂ ಮಾಡ್ತೀನಿ ನಾನು, ಮಾಡ್ತನ. ಮತ್ತು ಭಾಳ ಮತ್ತು
ಮಾಮ, ಮತ್ತು ನಾವು ನಿನ್ ಮದ್ವೆ ಆಗ್ಬೇಕಂದ್ರ ಮತ್ತ ದೊಡ್ಡ ಮಾಮ ಅದನ್ಲ ನನಗ್ ಕಾಡತಾನ.
ಹ್ಞೂ ಆ ಮಂಗ್ಯನ ಮಗನ ಹೆಸರು ತೆಗಿಬೇಡ ಮತ್ತೆ ನನಗೆ ಭಾಳ ನನಗೆ BP ಬರ್ತದ ನನಗೆ.
ಅದಕ್ಕೆ ನಾ ಏನ್ ಹೇಳತ್ತೀನಿ, ಅವ್ನ್ ಸೊಂಟ ಮುರಿದು ಬಾತಿನ.
ಹ್ಞೂ ಅವನ ಅವ್ನು ಒದ್ದ ಸೊಂಟ ಬರ್ಲೇನೋ ಬಡದ ಸೊಂಟ ಬರ್ಲಿ ಹೇಳಿ ನೀ ಬೇಕಾರೆ ಇವತ್ತು ಮಾಡೇ ಬರ್ತಾನ ಅದನ್ನ.
ಹ್ಮ್ ಹೆಂಗ್ ಮುರ್ತಿ ಮುರಿ, ಅವ್ನ್ ಕುತ್ತಿಗೆ ನೋಡಿ ಹಿಂಗ್ ಹಿಂಗ್ ಹೊಳಸ್ಕೊಂಡ್ ತಗೊಂಬಾತಿನ.
ಹ್ಞೂ ಅವ್ನು ಭಾಳ ಕಾಡ್ಲಾತ ನಿನಗೆ.
ನಾ ನಿನಗೆ ಮದ್ವೆ ಆಗ್ಬೇಕಲ್ಲತ್ತೀನಿ, ಮತ್ತ ಅವ ಕಾಡತಾನ, ಏನ್ ಮಾಡ್ಲಿ ಹೇಳ?
ನಿನ್ನ ನನ್ನ ಮ್ಯಾಗ ಮನಸ್ಸಿತ್ಲಿ ಮತ್ತೆ ಅವ್ನು ಒದ್ದು ಬಂದ್ರೆ ಹಾಕಿಲ್ಲ ಅವ್ನು ಹಾಂ
ಮತ್ತ ಒದ್ದ ಅಟ್ಟೆ ಇಲ್ಲ, ಅವ್ನ್ ಸೊಂಟ ಮುರಿಬೇಕು, ಅವ್ನ್ ಗೋಣ್ ತಿರುಗ್ಬೇಕ, ಅಂದಾಗ ಮದ್ವೆ ಆಗ್ತೀನಿ.
ಹಾಂ
ಮತ್ತ ಅಪ್ಪಗಳಿ ರಂಬುಸ್ ಬಂದ್ರ ಮಾಮ ಅವನ್ಗೆ ಕೊಟ್ನಂದ್ರ ನನಗ್ ಮದ್ವಿ ಮಾಡಿ ನೀ ಏನ್ ಮಾಡವ, ಮಠ ಸೇರ್ತಿ?
ಅದು ಬರಾಬರಿನ ಮತ್ತೆ ಅವ್ನು ಇವತ್ತು ಸೊಂಟ ಮುರ್ತ್ಕೊಂಡು ಸಂಜೆ ದವಾಖಾನೆಗೆ ಅಡ್ಮಿಟ ಮಾಡ್ತಾನ ಅವನು.
ಹೋಗ್.
ಅವ್ನು ಕರ್ಗಾಲ್ತಾನೆ ಅಡಿ ಹಿಂಗೆ ಕಾಡ್ಲಾತನ ಅವ ಮಗ ಮಗ ಆಡ್ತಾನ ಗಪ್ಪ ಅವನು. ಅವನು ಹುಡುಗಾಟ ತೆಗದತ್ತಂದ್ರೆ ಮಕ್ಳಿಗನ ಕರ್ಗಾಲ್ತಾನೆ ಅಡಿ.
ಇಬ್ರು ಹೊಡೆದಾಡ್ಕೊಂಡ್ ಸಾಯ್ಲಾಕ್ ಒಟ್ಟ ನನಗ್ ಖುಲ್ಲಾ ಬಿಡೋಲ್ಲ. ಸಾಕ್ ಸಾಕಾಗೈತಿ ಅಡ್ಡು ಮಂಗ್ಯಾನ ಮಕ್ಳ ಕಾಲಾಗ. ಹುಚ್ಚ ಹುಚ್ಚ ಮಾಡ್ಯಾರ ನನಗ್.
ಯಾಕೋ ಏನು ದೊಡ್ಡ ಪುಡಾರಿಗೆ ಎನ್ನೆ? ಆ
ನಿನಗೆ ಮನುಷ್ಯರ ಕಾಣ್ದಾರ ಇಲ್ಲ ಗಾಡಿ ತಂದ ಆಸ್ತಿ. ಏ
ನಿನ್ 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 ತಿಂಡಿನ ಭಾಳ ಆಗೈತಿ ನಿಂದ.
ಬಾಯ್ ಕಡೆ ಇಲ್ಲಿ ದಾರೇ ಬೇಡ ಬಾ, ಮಂದಿ ಇಲ್ಲಿ ಬಾಯ್ ಕಡೆ ಇಲ್ಲಿ ಬಾಯ್ ಒಳಗೆ ಬಾಯ್.
ಏನ್ ದಾರ್ಯಾ ಮಂದಿದಾರ
ಸುಮ್ ಇರ್ಲಿ, ಸುಮ್ ಎಟ್ಟಾಲಿ ದೂರಿಂದ ಕಳ್ಳಕತ್ತ ನಾನು ಬಾಯ್ ಕಡೆ.
ಎದ್ರ ಕಲ
ಅಲ್ಲೋ ಆಕಿ ಯಾಕೆ ಆಡಾತಿ ಹಂಗ?
ನಾ ಕೇಳಕತ್ತ ಬಂದ ಅದನ್ನ.
ನೀ ನಾನು ಕೇಳಕ್ ಬಂದಿ?
ನಿಂದೇನು ಭಾಳ ತಿಂಡಿ ಐತಿ ನಿಂದ.
ಈಗ ನೋಡ ಸುಮ್ಕೆ ಜಗಳ ಬೇಡ ನಾವು.
ಆಕೆ ನಮ್ಮ ಅತ್ತಿ ಮಗಳಾಕೆ, ನಮ್ಮ ಅಪ್ಪನ ತಂಗಿ ಮಗಳಾಕೆ, ನಿಂದೇನು ಕಿಸಾಮತಿ ಅದ್ರಾಗ?
ಮತ್ ನನಗೆ ಯಾರಾಕೆ? ಏ ನನಗೆ ಯಾರಾಕೆ ಹೇಳು? ಕಾಸ ಓ ಕಾಸ, ನಮ್ಮ ಅವನ ತಮ್ಮನ ಮಗಳ, ನನ್ನ ಸ್ವಾದರ ಮಾವನ ಮಗಳಾಕೆ.
ಏ ಇದನ್ನೇನು ಕಾಗಾಕ ಗೋಪಾಕನ ಕತ್ತಿ ನನ್ನ ಮುಂದೆ ಹೇಳಕ್ ಹೋಗ್ಬೇಡ ನೀ. ನಿಮ್ಮ ಮಾವನ ಮಗಳತ್ತ ಅಲ್ಲೇ ನಮ್ಮ ಅತ್ತಿ ಹಡ್ದಾಗ ಆಕಿ ಬಂದಾಳಿಲ್ಲ, ನಿಮ್ಮ ಮಾವ ಏನು ಕಿಸಮತಿ ಮಾಡ್ಯಾನಪ್ಪ? ಬಂದಾನ ಇಲ್ಲಿ ದೊಡ್ಡ ಇರುತ್ತೆ ಅಳಿಗಾಡ್ಸ್ಕೋತ.
ಏನು ನಿಮ್ಮ ಅತ್ತೆ ಹಿಡ್ದಾಳ? ನಿಮ್ಮ ಅತ್ತೆ ಅಂತರ್ಲಿ ಹಾಡ್ಲೇನ? ನಮ್ಮ ಮಾವ ಮಗಳು ಇರ್ಲಾರ್ದೆ ನಮ್ಮ ಮಾವ ಇದ್ದಲೇ ಕಡ್ದಾಳ.
ಏ ಅದು ನೀನು ಹೇಳಕ್ ಹೋಗ್ಬೇಡ ನೀ.
ಹಾ
ಈಗ ನೋಡ್ತಮ್ಮ, ನಿನಗ ಹೇಳ್ತನ, ನಿನ್ ತಿಳಿಸಿ ಹೇಳ್ತೀನಿ ತಿಳ್ಕೊ.
ಹೇಳ.
ಆಕಿ ನನ್ನ ಲಗ್ನ ಹಾಕನಂದ ಆಕಿ ಹಾಕನಂದ ಆಕಿ.
ನೀನಾಕ್ ಲಗ್ನ ಹಾಕಿನಂದಾಳ? ಹ್ಮ್
ಮತ್ತೆ ಆಕಿ ಹೇಳ ಎಲ್ಲ ಕಿವ್ಯಾಗ ಹೇಳ ನನಗೆ ಆಕಿ.
ಹ್ಮ್
ಮತ್ತು ನಾ ಅದನ್ನ ಮಾಡಿದೆ ತಿಳ್ಕೊ ನೀ ಸುಮ್ಮನೆ ನೀ ಒಣ ಪುಷಾರ್ ಸಾತುಕ್ಕಿ. ಮತ್ತು ನೀ
ಏನ್
ಆಕಿ ಹೇಳ ನನಗೆಲ್ಲ ಅದನ್ನ ನಿನ್ನ ಏನು ಸೊಂಟನ ಮುರಿದ್ಕೆ ನಿನ್ನ ತಲೆನೇ ತೊಗೊಂಬ ಅಂದಾಳಾಕಿ ನನಗೆ.
ನಾನು ಸೊಂಟ ಮುರಿದು ನಾನು ತಿಳಿ ತೊಗೊಂಬಂದಳ ನಿನಗ.
ಹಾಂ ಅಲ್ವಾ, ನಿಂದಾರ ಏನ್ ನಿನ್ನ ಊರೆಲ್ಲಿಯೋ ನಿನ್ನ ಸೀಮೆಯಲ್ಲಿಯೋ ಇಲ್ಲಿ ಬಂದು ನಾಯಿ ಮಗದ ನಾಯಿಗಿದ್ದ ಬಿದ್ದಿ ಇಲ್ಲಿ.
ಮತ್ತ ಆಕಿ ನನಗೆ ಏನ್ ಹೇಳ ಗೊತ್ತನ?
ನಿನಗೇನು ಹೇಳ, ನಿನಗೇನು ಹೇಳ?
ಹಾ, ಯಾರು ಇಲ್ಲಾರ್ದ ಫೋನ್ ಹಚ್ಚಿ ಕರೆಸಿ ಹೇಳ್ಯಾಳ, ನಾ ನಿನ್ನ ಮ್ಯಾಗ ಮನಸ್ಸೈತಿ, ಹಾ ನಮ್ಮಪ್ಪ ನಿಮ್ಮವ್ವ ಸಾವು ಮುಂದೆ ಮಾತು ಕೊಟ್ಟಾನ, ನಾ ನಿನ್ನೆ ಲಗ್ನ ಹಾಕಿನಿ, ಅದಕ್ಕೆ ಬಕ್ರ ಮಾಡೀನಿ, ಅವ್ನು ಹಿಂಗೆ ಹೇಳಿ ಕಳಿಸಿನಿ, ಅದಕ್ಕೆ ನೀ ಮಾತ್ರ ನಿನ್ನ ಮುಂದೆ ಹೇಳುದು ಕರೆ, ಅವ್ನ ಮುಂದೆ ಹೇಳಿದಿಲ್ಲ ಸುಳ್ಳ.
ಹಾಂ
ಅವ್ನು ಏನ್ರ ಒಂದು ಕೈಯ ಕಾಲ ಕಡದ ನನ್ನ ಮುಂದೆ ತಂದು ತೋರಿಸು, ಅವ ನನ್ನ ಹನಿ ಕುಕ್ಮ ಹಚ್ಚತ್ತೆ ಹೇಳಕ್ಕೆ.
ಕೈಯಾಕ ನನ್ನ ಕೈಯ ಕಾಲ
ಹಾ, ಎಡಗೈಯಾಗ ಬಲಗಾಲ ಕಡದು ನಾನು ತಂದು ತೋರ್ಸತ್ತೆ ಹೇಳ. ಮತ್ತು ನಿನಗೆ ಹಿಂಗೆ ನನಗೆ ಹಿಂಗೆ ಹೇಳ ಅಂದ್ರೆ ಮತ್ತೆ ಇದು ಖರೆ ಸುಳ್ಳನಿ ಯಾಕೆ ನಿನಗೆ ಹೇಳಿದ್ದ?
ನಿನಗೆ ಹೇಳಿದ ಕರೆನ ಸುಳ್ಳು ಹೇಳ. ನನ್ಗೆ ಹೇಳಿದ್ ಗೊತ್ತು.
ಪ್ರಾಮಿಸ್ ಹೋಮರ ಪ್ರಾಮಿಸ. ಹಂಗಾದ್ರೆ ಇಬ್ಬರಿಗೆ ನಾಟಕ ಮಾಡಿ ಕೇಳಿ ಬ್ಯಾರೆ ಕಡೆ ಏ ಹಿಂಗಾದ್ರ ಆಕಿ ನಮ್ಮ ಕೈ ಸಿಗುದಿಲ್ಲ, ನಮ್ಮ ಕೈ ಸಿಲ್ಕೋ ಅಡ್ಡ ಆದಕ್ಕೆ ಅವನ ಲಗ್ನ ಆಗ್ಬಾರ್ದಾಕಿ. ಅವ್ರ ಅಪ್ಪನ ಒಟ್ಟು ಬಿಡುದು ಬೇಡ, ಬಾ ಹೋಗಿಬಿಡು ಮನಿಗೆ. ಅವ್ರ ಅಪ್ಪ ಇರ್ಲಿಕ್ಕಂದ್ರೆ ಹುಡುಕ್ಯಾಡ್ ತಂದ ಅವನ ಅದೇನಾಕೈತೆ ಒಂದು ಒಟ್ಟು ಫೈನಲ್ ಮಾಡ್ಬಿಡು.
ಅವ್ರ ಅಪ್ಪನ ತಗೊಂಡತೆ ಹೇಗೆ
ಹಾ ಮತ್ತ ಅಲ್ಲ, ನಿನಗೆ ಹಿಂಗೆ ಹೇಳುದು ನನಗೆ ಹಿಂಗೆ ಹೇಳುದು, ಮತ್ತೆ ಜಗಳ ಹಾಕಿ ಹಚ್ಚಿಕ್ಕಿ ಮೋಸ ಮಾಡಕ್ಕಲ್ಲ.
ನಾ ಹೇಳಿನತ್ ಪಾಡತ್ಲ, ನೀ ಮೊದ್ಲ ಹುಚ್ಚದೀನಿ.
ಇಲ್ಲ ನೀ ಹೇಳಿದ್ ಮತ್ತೆ ನಾನು ಮತ್ತೆ ಹೇಳೇ ಬಿಟ್ಟು ನನ್ನ ಮುಂದೆ ಹಿಂಗೆ ಹೇಳ ಕೆಟ್ಟೋತಿದ್ರು ಹೋಗತ್ತ ಸಂಜೆನಕ ತಂದು ತೋರ್ಸತ್ತ ಹೇಳ ಕೈಯ ಕಾಲ ಕಡದ ಎಷ್ಟು ಜಾಬಾಜಿಪ್ಪೋ.
ನೀನು ನೀನು ಸೊಂಟ ಮುರ್ಕೊಂಬ ಅಂದಾಳ ನನಗ.
ಹೇ ಬಾ ಬಾ.
ನಾ ಸೊಂಟ ಮುರಿಬೇಕಂತೇಳಿ ಎಲ್ಲ ಬಡಿಗೆ ಬಡಿಗೆ ಎಲ್ಲ ಸಜ್ಜಿಟ್ಟು ಗಾಡ್ಯಾಗ.
ಏ ನಾವು ನೀ ನನ್ನ ಸೊಂಟ ಮುರಿ ನಿನ್ನ ಜೈಲಿ ತೊಗೊಂಡೋಗ್ತಾರ, ಆಕಿನ ಮತ್ತಪ್ಪ ತೊಗೊಂಡೋಗ್ತಾನ ಏನು ಮಾಡಲ್ಲ ಬಾ. ಇದ್ರಾಗ ಶಕ್ತಿಗಿಂತ ಯುಕ್ತಿ ಮಾಡ್ಬೇಕು, ಯುಕ್ತಿ ಓಡಿಸ್ಬೇಕು, ತಲೆ ಓಡಿಸ್ಬೇಕದು. ಏನ್ರ ಮಾಡಿ ಅವ್ರ ಅಪ್ಪನ ಒಟ್ಟು ಹಿಡಿದ ಈ ಎಲ್ಲ ಉದ್ದೇಶ ಅವನ ಮುಂದೆ ಹೇಳುವನ. ಒಟ್ಟಾಕಿನ ಏನ್ರ ಮಾಡಿ ಒಂದು ದಾರಿ ತರುಂಬ.
ಹಂಗತ್ಯ ಒಟ್ಟು ನಾನಾಗವ ಮತ್ತೆ
ಹಾ ಬಾ. ಏ ಬಾರೋ ಮರ, ಹಗಲ್ಗನ ಕಾಣ್ಬಾರ್ದ ಬಾ. ನಾನು ಕಡದ ಇವು ಲಗ್ನ ಆಗವ. ಅಕ್ಕಿ ದೋ ನಂಬರ್ ಆಟ ಈಕಿನ ಇವ್ ಗೊತ್ತಿಲ್ಲ ನಿನಗೆ.
ನಿನ್ನ ಮಳ ಮಾಡ್ಯಾಳ ಆಕೆ.
ನಿನ್ನ ಮೊದಲ ಮಳ ಮಾಡ್ಯಾಳಕಿ
ನಡಿಯ ನೋಡು ಒಟ್ಟು.
ನಾಟಕ ತೆಗ್ದಾಳ ಕೊಟ್ಟ.